ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ಮದುವೆಗೆ ಹೇಗೆ ಒಪ್ಪಿಸಬೇಕು ಅನ್ನೋದು ತಂದೆ ತಾಯಿಯ ಬಹು ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಮಕ್ಕಳ ಎದುರು ಮದುವೆಯ ಬಗ್ಗೆ ಮಾತನಾಡೋಕ್ ಶುರು ಮಾಡ್ತಾರೆ. ಮಕ್ಕಳು ಹೇಳ್ತಾರೆ, ನಾವಿನ್ನೂ ರೆಡಿ ಆಗಿಲ್ಲ ಅಂತ. ತಂದೆ ತಾಯಿಗೋ ಇನ್ನೂ ರೆಡಿ ಆಗಿಲ್ಲ ಅಂದ್ರೆ ಆಗ್ಲೇ ವಯಸ್ಸಾಗ್ತಾ ಬಂತು, ಇನ್ನೂ ರೆಡಿ ಆಗಿಲ್ಲ ಅಂತಿದ್ದೀರಲ್ಲ ಅಂತಾರೆ. ಮನೆಯಲ್ಲಿ ಈ ಕುರಿತಾದಂತಹ ಚರ್ಚೆಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಒಮ್ಮತದ ಅಭಿಪ್ರಾಯ ಬರಲ್ಲ. ತಂದೆ ತಾಯಿ ಒಂಥರ ಹೇಳ್ತಾರೆ, ಮಕ್ಕಳು ಇನ್ನೊಂಥರ ಹೇಳ್ತಾರೆ. ಇದ್ಯಾಕೋ ಸರಿ ಬರಲ್ವಲ್ಲ ಎನ್ನುವಂತಹ ಬೇಸರದ ವಾತಾವರಣವನ್ನ ಮನೆಯಲ್ಲಿ ನಿರ್ಮಿಸಿಕೊಳ್ತಾರೆ. ಈ ಕುರಿತಾದಂತಹ ಒಂದು ಪ್ರಶ್ನೆ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ತಾಯಿಯೊಬ್ಬರು ಕೇಳಿದ್ದಾರೆ. ಆ ಪ್ರಶ್ನೆ ಮತ್ತು ಉತ್ತರ ಯಾವುದು ಅನ್ನೋದನ್ನ ನೀವೀಗ ನೋಡ್ತಾ ಇದ್ದೀರಿ.
ಪ್ರಶ್ನೆ ಹೀಗಿದೆ: ನಮಗೆ ಒಬ್ಬಳೇ ಮಗಳು, ಅವಳಿಗೆ ಮೂವತ್ತು ವರ್ಷ ಆಗಿದೆ. ಅವಳು ಇನ್ನೂ ಮದುವೆಗೆ ರೆಡಿ ಆಗಿಲ್ಲ. ಮದುವೆ ಮಾಡಿಕೋ ಎಂದರೆ ನನಗೆ ಇನ್ನೂ ಸಮಯ ಬೇಕು ಎನ್ನುತ್ತಾಳೆ. ಒತ್ತಾಯ ಮಾಡುವ ವಿಷಯ ಇದಲ್ಲ. ನಮಗೆ ಇವಳದ್ದೇ ಯೋಚನೆಯಾಗಿದೆ. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಮದುವೆಯನ್ನು ಮುಂದೂಡುತ್ತಿದ್ದಾರೆ. ಮದುವೆಯನ್ನು ಅನಿವಾರ್ಯ ಎಂದುಕೊಂಡಿಲ್ಲ. ಬೇಗ ಮದುವೆ ಆಗುವುದು ಎಲ್ಲ ರೀತಿಯಲ್ಲೂ ಒಳ್ಳೆಯದು ಎನ್ನುವುದನ್ನು ಹೇಗೆ ಅರ್ಥ ಮಾಡಿಸುವುದು? ಡಾಕ್ಟರ್ ಶಾಂತಾ ನಾಗರಾಜ್ ಅವರು ಕೊಟ್ಟಂತಹ ಉತ್ತರ ಹೀಗಿದೆ. ಈ ರೀತಿಯ ನಡವಳಿಕೆ ಗಂಡು ಮತ್ತು ಹೆಣ್ಣಿನಲ್ಲಿ ಇತ್ತೀಚೆಗೆ ಹೆಚ್ಚಾಗುತ್ತಿದೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೆಯದಾಗಿ, ನಾವು ಮಕ್ಕಳನ್ನು ಸಾಕುವ ರೀತಿಯಲ್ಲಿಯೇ ಈ ರೀತಿ ತನ್ನ ಅನುಕೂಲ ಮತ್ತು ತನ್ನದೇ ಏಳಿಗೆ ಎನ್ನುವ ಭಾವ ಭರಿಸುತ್ತೇವೆ. ಇದು ಈ ಕಾಲಮಾನದ ಸಾಕುವಿಕೆಯಲ್ಲಿ ಅನಿವಾರ್ಯವೇ ಆಗಿದೆ. ಶಾಲೆ ಕಾಲೇಜುಗಳಲ್ಲಿ ಅವರು ತಿಂಗಳ ಟೆಸ್ಟ್ ಮತ್ತು ಪರೀಕ್ಷೆಯನ್ನು ಎದುರಿಸಿ ಒಳ್ಳೆಯ ಅಂಕ ಗಳಿಸಬೇಕು. ನಮ್ಮ ಸಾಕುವಿಕೆಯಲ್ಲಿ ಇದಕ್ಕಾಗಿ ಸಿದ್ಧತೆ ಮಾಡುವುದರಲ್ಲೇ ಅವರ ಬಾಲ್ಯ ಕಳೆದು ಹೋಗುತ್ತಿದೆ. ಬಾಲ್ಯದಿಂದಲೂ ನೆಂಟರಿಷ್ಟರ ಜೊತೆ ಒಡನಾಟ, ಮನೆಯ ಸಣ್ಣ ಪುಟ್ಟ ಜವಾಬ್ದಾರಿಗಳನ್ನು ನಿರ್ವಹಿಸುವುದು, ಇಂಥ ಜೀವನ ಕೌಶಲ್ಯವನ್ನು ಹೆತ್ತವರು ಕಲಿಸುವುದೇ ಇಲ್ಲ. ಗಂಡಾಗಲಿ ಹೆಣ್ಣಾಗಲಿ ಬೆಳೆಯುವಾಗಲೇ ಸಮುದಾಯದ ಅರ್ಥವನ್ನೂ ಅಗತ್ಯವನ್ನೂ ತಿಳಿಯಬೇಕು ಮತ್ತು ಮನುಷ್ಯ ಏಕಾಂಗಿಯಾಗಿ ಬಾಳಲಾರ, ಹೆಣ್ಣಾಗಲಿ ಗಂಡಾಗಲಿ ಸಾಂಗತ್ಯದ ಅಗತ್ಯ ಮುಖ್ಯ ಎನ್ನುವ ವಿವೇಕ ಸಣ್ಣ ವಯಸ್ಸಿನಿಂದಲೇ ಬಂದಿರಬೇಕು. ಇದನ್ನು ಇಂದಿನ ಶಿಕ್ಷಣ ವ್ಯವಸ್ಥೆ ಮತ್ತು ಕುಟುಂಬ ವ್ಯವಸ್ಥೆಯು ಕಡೆಗಣಿಸಿದೆ. ಹೀಗಾಗಿಯೇ ಜನರೊಂದಿಗೆ ಹೊಂದಿಕೊಂಡು ಹೋಗುವ ಗುಣ ಮಕ್ಕಳಲ್ಲಿ ಶಿಥಿಲವಾಗುತ್ತಿದೆ. ಈ ಕಾರಣಕ್ಕೂ ನಿಮ್ಮ ಮಗಳು ಮದುವೆಯನ್ನು ಮುಂದೂಡುತ್ತಿರಬಹುದು. ಎರಡನೆಯದಾಗಿ, ಮಕ್ಕಳ ಮುಂದೆ ಒಳ್ಳೆ ದಾಂಪತ್ಯದ ಮಾದರಿಗಳಿಲ್ಲ.
ಹೆಣ್ಣಿನ ವಿಚಾರದಲ್ಲಿ ವಿದ್ಯೆ ಮತ್ತು ಉದ್ಯೋಗ ಈಗಿನ ಮದುವೆಯ ವ್ಯವಸ್ಥೆಗೆ ಮುಖ್ಯವಾಗಿದ್ದರೂ, ಮದುವೆಯಾದ ಮೇಲೆ ಗಂಡಸರು ತಮ್ಮ ಹೆಂಡತಿಯರು ತಮ್ಮ ತಾಯಿ ಅಜ್ಜಿಯರಂತೆ ಗೃಹ ಕೃತ್ಯಗಳನ್ನೆಲ್ಲ ಚಾಚೂ ತಪ್ಪದೆ ಪಾಲಿಸಬೇಕೆಂದು ಬಯಸುವುದು ಇಂದಿನ ಹೆಣ್ಣು ಮಕ್ಕಳಿಗೆ ಭಯವನ್ನೇ ತರುತ್ತಿದೆ. ಅನೇಕ ಕುಟುಂಬಗಳಲ್ಲಿ ಇಂದಿಗೂ ಪುರುಷ ಪ್ರಾಧಾನ್ಯ ನಡವಳಿಕೆಯೇ ಇದೆ. ತಾವು ಗಂಡನಂತೆಯೇ ಉದ್ಯೋಗದಲ್ಲಿದ್ದು ಆರ್ಥಿಕವಾಗಿ ಸದೃಢವಾಗಿದ್ದರೂ ಮನೆಯಲ್ಲಿ ಗಂಡ ಶ್ರೇಷ್ಠ, ಹೆಂಡತಿಯ ಸ್ಥಾನ ಕೆಳಗೆ ಎನ್ನುವ ಪರಿಸರದಲ್ಲಿ ಅವರ ಮನೆಯ ಸಂಸ್ಕೃತಿಗೆ ತಾನೇ ಹೊಂದಾಣಿಕೆ ಮಾಡಿಕೊಂಡು ತಗ್ಗಿ ಬಗ್ಗಿ ನಡೆಯುತ್ತಾ ಬಾಳಲು ಯಾವ ಹುಡುಗಿ ತಾನೇ ಬಯಸುತ್ತಾಳೆ? ಅಪರಿಚಿತರಾದ ಗಂಡನ ಮನೆಯವರು ಸಂಸ್ಕಾರದಲ್ಲೂ ಉದಾರಿಗಳಾಗಿದ್ದಾರೆ ಎನ್ನುವುದನ್ನು ಮೊದಲೇ ತಿಳಿಯಲಾಗುವುದಿಲ್ಲವಲ್ಲ. ಈ ಹೆದರಿಕೆಯಿಂದಲೇ ಹುಡುಗಿಯರು ಮದುವೆಯನ್ನೇ ನಿರಾಕರಿಸುತ್ತಾರೆ ಅಥವಾ ಆದಷ್ಟು ದಿನ ನಿಶ್ಚಿಂತೆಯಾಗಿರೋಣವೆಂದು ಮದುವೆಯನ್ನು ಮುಂದೂಡುತ್ತಾರೆ. ಮೂರನೆಯದು ಮತ್ತು ಬಹಳ ಮುಖ್ಯವಾದದ್ದು ಹುಡುಗಿಯರಲ್ಲಿ ಬೆಳೆಯುತ್ತಿರುವ ಲೈಂಗಿಕ ನಿರಾಸಕ್ತಿ ಮತ್ತು ವೈಯಕ್ತಿಕ ಏಳಿಗೆಯ ಬಗ್ಗೆ ತೀವ್ರ ಗಮನ. ಪರೀಕ್ಷೆಗಳಲ್ಲಿ ಮತ್ತು ಉದ್ಯೋಗ ಗಳಿಸುವುದರಲ್ಲಿ ಹುಡುಗಿಯರು ಹುಡುಗರಿಗಿಂತ ಬಹಳ ಮುಂದಿದ್ದಾರೆಂದು ಒಂದು ಅಧ್ಯಯನ ತಿಳಿಸುತ್ತದೆ. ಯಾವುದೇ ವೃತ್ತಿಯಲ್ಲಿದ್ದರೂ ಮಹಿಳೆಯರು ತಮ್ಮೆಲ್ಲ ಪ್ರತಿಭೆಯನ್ನು ಬಳಸಿ ತಮ್ಮ ಕೆಲಸದ ಔನ್ನತ್ಯಕ್ಕೆ ಕಾರಣರಾಗುತ್ತಾರೆ. ಕೆಲಸದ ಬದ್ಧತೆ ಮತ್ತು ಆಸಕ್ತಿ ಪುರುಷರಿಗಿಂತ ಮಹಿಳೆಗೆ ಹೆಚ್ಚಿದೆ ಎಂದು ಮನೋವಿಜ್ಞಾನದ ಅಧ್ಯಯನ ತಿಳಿಸುತ್ತದೆ. ಹೀಗೆ ಕಡಿಮೆ ಅವಧಿಯಲ್ಲೇ ವೃತ್ತಿಯ ಹಂತಗಳನ್ನು ಶೀಘ್ರವಾಗಿ ಮೇಲೇರುವ ಸಾಧ್ಯತೆ ಇರುವ ಮಹಿಳೆಗೆ ಮದುವೆ ಅಡ್ಡಗಾಲಾಗಬಹುದು ಎನ್ನುವ ಭಾವನೆಯು ಇತ್ತೀಚೆಗೆ ವ್ಯಾಪಕವಾಗುತ್ತಿದೆ. ಹಿಂದೆಲ್ಲ ಹೆಣ್ಣು ಮಕ್ಕಳು ಹೆಂಡತಿ ಮತ್ತು ತಾಯಿಯಾಗುವುದಕ್ಕೆ ಹುಟ್ಟಿದ್ದಾರೆನ್ನುವ ಭಾವ ಸಮಾಜದಲ್ಲಿತ್ತು. ಇಂದು ಈ ಭಾವ ಮಸುಕಾಗಿದೆ. ಇನ್ನು ನಿಮ್ಮ ಪ್ರಶ್ನೆ, ಬೇಗ ಮದುವೆಯಾಗುವುದು ಒಳ್ಳೆಯದು ಎನ್ನುವುದನ್ನು ಮಗಳಿಗೆ ಗೊತ್ತುಪಡಿಸುವುದು ಹೇಗೆ ಎಂದು. ಇಂದಿನ ಸಮಾಜದ ವಾಸ್ತವ ಚಿತ್ರಣವನ್ನು ನಿಮ್ಮ ಮಗಳಿಗೆ ವಿವರಿಸಿ ಕಾರಣಗಳನ್ನು ಕೊಡಿ. ವಾಸ್ತವ ಚಿತ್ರಣಗಳು ಹೀಗಿವೆ. ಪ್ರೇಮ ವಿವಾಹಗಳಲ್ಲದೆ ಏರ್ಪಡಿಸುವ ವಿವಾಹಗಳಲ್ಲಿ ಮದುವೆಯ ಮೊದಲ ಆದ್ಯತೆ ಹುಡುಗಿ ಹುಡುಗನಿಗಿಂತ ಕಡೆಯ ಪಕ್ಷ ಐದು ವರ್ಷಗಳಾದರೂ ಚಿಕ್ಕವಳಿರಬೇಕು ಎನ್ನುವುದು. ಹೀಗಿರುವಾಗ ಮೂವತ್ತು ವರ್ಷದ ಹುಡುಗಿಗೆ ಮೂವತ್ತೈದರ ಮೇಲೆ ವಯಸ್ಸಾಗಿರುವ ಹುಡುಗನನ್ನು ಹುಡುಕಬೇಕಾಗುತ್ತದೆ. ಗಂಡಿಗಾಗಲಿ ಹೆಣ್ಣಿಗಾಗಲಿ ವಯಸ್ಸು ಕಳೆದಂತೆ ಹೊಂದಿಕೊಳ್ಳುವ ಗುಣ ಕ್ಷೀಣವಾಗುತ್ತಾ ಹೋಗುತ್ತದೆ. ಏಕೆಂದರೆ ಮೆದುಳು ತನ್ನತನವನ್ನು ರೂಪಿಸಿಕೊಂಡು ತಾನೇ ಸರಿ ಎನ್ನುವ ಭಾವದಲ್ಲಿ ಇತರರಲ್ಲಿ ತಪ್ಪುಗಳನ್ನು ಹುಡುಕಲು ಪ್ರಾರಂಭಿಸುತ್ತದೆ. ಗಂಡ ಹೆಂಡತಿಯರಲ್ಲಿ ಯಾರೊಬ್ಬರು ತಪ್ಪು ಹುಡುಕುವ ಪ್ರವೃತ್ತಿಯವರಾದರೆ ದಾಂಪತ್ಯ ಜೀವನ ನರಕವಾಗುತ್ತದೆ.
ಮೂರನೆಯದು, ದಾಂಪತ್ಯ ಜೀವನವೆಂದರೆ ಅದು ಬೆಳೆಯುವ ಕುಟುಂಬವೂ ಹೌದು. ಮೂವತ್ತಾದರೂ ಮದುವೆಯಾಗದೆ ನಂತರವೂ ನಿಧಾನ ಮಾಡಿದರೆ ತಾಯಿಯಾದಾಗ ಮಾನಸಿಕವಾಗಿಯೂ ಮತ್ತು ದೈಹಿಕವಾಗಿಯೂ ಹೆಚ್ಚಿನ ಹೊರೆಯನ್ನು ಹೊರಬೇಕಾಗುತ್ತದೆ. ಇಪ್ಪತ್ತೈದು ಮೂವತ್ತು ವಯಸ್ಸಿನ ನಡುವೆ ತಾಯಿಯಾಗುವುದಕ್ಕೂ ಮೂವತ್ತರ ನಂತರ ತಾಯಿಯಾಗುವುದಕ್ಕೂ ಬಹಳ ವ್ಯತ್ಯಾಸವಿದೆ. ಈ ಬಗ್ಗೆ ನಿಮ್ಮ ಮಗಳಿಗೆ ಗೈನಕಾಲಜಿಸ್ಟ್ ಅವರಿಂದ ಕೌನ್ಸೆಲಿಂಗ್ ಮಾಡಿಸಬೇಕಾಗುತ್ತದೆ. ಇಷ್ಟಾದರೂ ಮೂವತ್ತು ಮೀರಿ ಹೋದ ವಯಸ್ಸೇನಲ್ಲ, ತುಂಬ ಯೋಚನೆ ಮಾಡಬೇಕಾದ ಅಗತ್ಯವಿಲ್ಲ. ಆದರೆ ಮಗಳೊಂದಿಗೆ ಈ ಮೇಲಿನ ಎಲ್ಲ ವಿಷಯವನ್ನು ಕುರಿತಂತೆ ವಿಚಾರ ವಿನಿಮಯ ಮಾಡಿಕೊಳ್ಳುವ ಅಗತ್ಯವಿದೆ. ಇಂದಿನ ಹುಡುಗಿಯರು ಜಾಣೆಯರು. ನೀವು ಹೇಳುವ ವಿಷಯವನ್ನು ಅವರು ಅಮೂಲಾಗ್ರವಾಗಿ ಪರಿಶೀಲಿಸಬಲ್ಲರು. ಧೃತಿಗೆಡಬೇಡಿ, ಮಾತನಾಡಿ ಪರಿಹಾರ ಕಂಡುಕೊಳ್ಳಿ.